ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ಎಲ್ಲರೂ? ನಾನು ಈ ವಿಡಿಯೋದಲ್ಲಿ kaaram pappu ಹೇಗೆ ಮಾಡೋದು ಅಂತ ಶೇರ್ ಮಾಡ್ತಾಯಿದ್ದೀನಿ. ಇದಕ್ಕೋಸ್ಕರ ನಾನು ಮೆಂತ್ಯ ಸೊಪ್ಪನ್ನು ತೊಳೆದ್ಬಿಟ್ಟು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಹುಣಸೆ ಹಣ್ಣನ್ನು ಸ್ವಲ್ಪ ತೊಗೊಂಡಿರಬೇಕು, ಟೊಮೊಟೊ, ಈರುಳ್ಳಿ, ಆಮೇಲೆ ಸ್ವಲ್ಪ ನಾವು ಕೊತ್ತಂಬರಿನೂ ಸಹ ತೆಗೆದುಕೊಂಡಿರಬೇಕು. ನಾನು ಇಲ್ಲಿ ಈ ಬೇಳೆಯನ್ನು, ತೊಗರಿ ಬೇಳೆಯನ್ನು ಈ ಗ್ಲಾಸಲ್ಲಿ ಒಂದು ಗ್ಲಾಸಷ್ಟು ತೊಗೊಂಡಿದ್ದೀನಿ. ಸೊ ಇದ್ರ ಜೊತೆಗೆ ನಾವು ಬೆಳ್ಳುಳ್ಳಿನೂ ಸಹ ಸುಲ್ಕೊಂಡಿಟ್ಕೊಂಡಿರಬೇಕು, ಕರಿಬೇವು ಸಹ ಸ್ವಲ್ಪ ಬೇಕು. ಈಗ ಕುಕ್ಕರಿನಲ್ಲಿ ಒಂದೆರಡು ಸರಿ ನಾವು ಬೇಳೆಯನ್ನು ಚೆನ್ನಾಗಿ ತೆಗೆದು ತೊಳೆದ್ಬಿಟ್ಟು ಅದಕ್ಕೆ ಸ್ವಲ್ಪ ನೀರನ್ನು ಬೆರೆಸಿ ಅರಿಶಿಣ ಮತ್ತು ಜೀರಿಗೆ ಪುಡಿ, ಆಮೇಲೆ ಎಲ್ಲ ಒಂದು ತರಕಾರಿಗಳನ್ನು ನಾನು ತೋರಿಸಿದ್ದೀನಲ್ಲ ಅವನ್ನೆಲ್ಲನೂ ಸಹ ಕಟ್ ಮಾಡಿಕೊಂಡು ಹಾಕ್ಕೋಬೇಕಾಗತ್ತೆ. ಸೊ ಈರುಳ್ಳಿ, ಟೊಮೊಟೊ ಅವನ್ನೆಲ್ಲನೂ ಸಹ ಹಾಕ್ಕೋಬೇಕು. ಆದರೆ ಕೆಲವೊಂದು ಸರಿ ಬೇಳೆ ಸರಿಯಾಗಿ ಬೇಯೋದಿಲ್ಲ ಈ ಒಂದು ಟೊಮೊಟೊ, ಹುಣಸೆಹಣ್ಣು ಎಲ್ಲ ಹಾಕಿದಾಗ. ಅದಕ್ಕೋಸ್ಕರ ನಾವೇನು ಮಾಡಬೇಕು ಅಂದರೆ ಒಂದು ಬೌಲಲ್ಲಿ ಟೊಮೊಟೊ, ಹುಣಸೆಹಣ್ಣು, ಉಪ್ಪು ಮತ್ತು ಖಾರದ ಪುಡಿ ಈ ಥರ ನಾವು ಈ ಬೇಳೆಯ ಮೇಲೆ ಇಟ್ಕೊಂಡ್ಬಿಟ್ಟು ಇದನ್ನು ಕುಕ್ಕರಲ್ಲಿ ನಾವು ಹಾಕಿಬಿಟ್ಟು ನಾವು ಕೂಗಿಸ್ಕೊಳ್ಬೇಕಾಗತ್ತೆ. ಸೊ ನಾವು ಕೂ ಅಂದರೆ ಈ ಒಂದು ಕುಕ್ಕರಲ್ಲಿ ಕೂಗಿಸೋಳಕ್ಕಿಂತ ಮುಂಚೆನೇ ನಾವು ಸ್ವಲ್ಪ ಇದಕ್ಕೆ ಎಣ್ಣೆಯನ್ನು ಸಹ ಬೆರೆಸಬೇಕು. ನೀರನ್ನು ಜಾಸ್ತಿ ಆಗಿಟ್ಟರೆ ಕುಕ್ಕರಿಂದ ನೀರು ಹೊರಗಡೆ ಬರುತ್ತೆ. ಸೊ ಬೇಳೆ ಎಷ್ಟು ತೊಗೊಂಡಿರ್ತೀವೋ ಅಷ್ಟು ಒಂದೆರಡು ಕಪ್ಪಷ್ಟು ನೀರನ್ನು ಇದಕ್ಕೆ ಹಾಕಿಬಿಟ್ಟು ಎಲ್ಲ ತರಕಾರಿಗಳನ್ನು ಹಾಕಿ ಕೊನೆಯಲ್ಲಿ ಸ್ವಲ್ಪ ನಾವು ಎಣ್ಣೆಯನ್ನು ಹಾಕಿಬಿಟ್ಟು ಕುಕ್ಕರ್ ಮುಚ್ಚಳವನ್ನು ಮುಚ್ಚಬೇಕಾಗತ್ತೆ. ಈ ಒಂದು ಕುಕ್ಕರ್ನ ಒಂದು ವಿಷಲ್ಸ್ ಒಂದು ಐದು ವಿಷಲ್ಸ್ ಬಂದರೆ ಪಪ್ಪು ಚೆನ್ನಾಗಾಗತ್ತೆ, ಬೇಳೆನೂ ಸಹ ಸರಿಯಾಗಿ ಬೆಂದಿರುತ್ತೆ. ಸೊ ಒಂದು ಐದು ವಿಷಲ್ ಆದಮೇಲೆ ಸ್ವಲ್ಪ ಅದರ ಒಂದು ಪ್ರೆಷರ್ ಹೋದ್ಮೇಲೆ ನೀವು ಓಪನ್ ಮಾಡಿ ಇದನ್ನು ನಾವು ಚೆನ್ನಾಗಿ ಮಸಿಬೇಕಾಗತ್ತೆ. ಮಸಿಯೋಕನ ಮುಂಚೆನೇ ನಾವು ಒಂದು ಪಾತ್ರೆಯಲ್ಲಿ ಇದಕ್ಕೋಸ್ಕರ ಒಗ್ಗರಣೆಯನ್ನು ಇಡಬೇಕಾಗತ್ತೆ. ಒಗ್ಗರಣೆಗೆ ಪಾತ್ರೆಯಲ್ಲಿ ಎಣ್ಣೆಯನ್ನು ಬಿಸಿ ಮಾಡಿ, ಬಿಸಿ ಮಾಡಿದ ಮೇಲೆ ಈ ಒಂದು ಒಗ್ಗರಣೆ ಪದಾರ್ಥಗಳನ್ನು ಒಂದೊಂದಾಗಿ ಸೇರಿಸ್ಬಿಟ್ಟು ನಾವು ಒಗ್ಗರಣೆಯನ್ನು ರೆಡಿ ಮಾಡ್ಕೊಳ್ಬೇಕು. ಈಗ ಎಣ್ಣೆ ಬಿಸಿಯಾಗಿದೆ. ಇದಕ್ಕೆ ಸಾಸಿವೆ, ಕರಿಬೇವು, ಒಣಮೆಣಸಿನ್ಕಾಯಿ ಇವೆಲ್ಲ ಎಲ್ಲವನ್ನು ಸಹ ಹಾಕಿಬಿಟ್ಟು ನಾವು ಚೆನ್ನಾಗಿ ಫ್ರೈ ಮಾಡಬೇಕಾಗತ್ತೆ. ಈ ಒಂದು ಒಗ್ಗರಣೆ ಬಿಸಿ ಇರಬೇಕಾದ್ರೇ ನಾವು ಮಸೆದಿರುವ ಪಪ್ಪನ್ನು ಇದಕ್ಕೆ ಹಾಕಬೇಕಾಗತ್ತೆ. ಈ ಒಂದು ಒಗ್ಗರಣೆಗೆ ಹಾಕುವ ಮುಂಚೆನೇ ನಿಮಗೆ ಪಪ್ಪು ಸ್ವಲ್ಪ ನೀರಾಗಬೇಕು ಅಂತ ಅನಿಸಿದರೆ ಎಲ್ಲ ಮಸದ ಮೇಲೆ ಪಪ್ಪನ್ನು ಒಂದು ಸ್ವಲ್ಪ ನೀರನ್ನು ಆ್ಯಡ್ ಮಾಡಿಬಿಟ್ಟು ಮತ್ತೆ ಕುದಿಯೋಕೆ ಇಟ್ಬಿಟ್ಟು ಒಂದು ಮೂರ್ನಾಲ್ಕು ಸರಿ ಕುದಿ ಬಂದ ಮೇಲೆ ಆ ಒಂದು ಪಪ್ಪನ್ನು ಇದಕ್ಕೆ ಆ್ಯಡ್ ಮಾಡ್ಕೊಳ್ಬಹುದು. ಸೊ ಇಲ್ಲಿ ಈ ಒಂದು ಒಗ್ಗರಣೆಗೆ ಸಾಸಿವೆ ಮತ್ತು ಬೆಳ್ಳುಳ್ಳಿಯನ್ನು ಸಹ ಸೇರಿಸ್ಕೊಂಡ್ರೆ ತುಂಬ ಒಂದು ಒಳ್ಳೆಯ ಟೇಸ್ಟ್ ಕೊಡುತ್ತೆ. ಬೆಳ್ಳುಳ್ಳಿ ಆಮೇಲೆ ಈರುಳ್ಳಿ ಸ್ವಲ್ಪ ಫ್ರೈ ಆಗಬೇಕಾಗತ್ತೆ. ಸ್ವಲ್ಪ ಹೊಂಬಣ್ಣ ಬರುವವರೆಗೆ ನಾವು ಫ್ರೈ ಮಾಡೋಣ.
ಒಗ್ಗರಣೆ ಪದಾರ್ಥಗಳನ್ನು ಒಂದೊಂದಾಗಿ ಸೇರಿಸಿ ಈ ಥರ ನಾವು ಫ್ರೈ ಮಾಡಿಕೊಂಡು ಪಕ್ಕಕ್ಕೆ ಇಟ್ಕೊಂಡಿರಬೇಕು. ಯಾವಾಗಲೂ ಸಹ ಒಗ್ಗರಣೆ ಸ್ವಲ್ಪ ಬಿಸಿ ಇರಬೇಕಾದ್ರೇ ನಾವು ಪಪ್ಪನ್ನು ಇದಕ್ಕೆ ಹಾಕಬೇಕಾಗತ್ತೆ. ಸೊ ಈಗ ಇದು ಫ್ರೈ ಆಗಿದೆ. ಇದಕ್ಕೆ ನಾವು ಕುಕ್ಕರ್ನಲ್ಲಿ ಕೂಗಿಸಿರುವಂತಹ ಬೇಳೆಯನ್ನು ಚೆಕ್ ಮಾಡೋಣ. ಚೆಕ್ ಮಾಡಿದ್ಮೇಲೆ ಇದಕ್ಕೆ ನಿಮಗೆ ಬೇಕು ಅಂದರೆ ನೀರು ಆ್ಯಡ್ ಮಾಡಿಕೊಂಡು ಕುದಿಸ್ಕೊಂಡು ಮದಿಸ್ ಮಸಿಬೋದು. ಇಲ್ಲ ಅಂದರೆ ನೀವು ಮೊದಲೇ ಇದಕ್ಕೆ ಮಸಿದ್ಬಿಟ್ಟು ಚೆನ್ನಾಗಿ ಎಲ್ಲ ಬೇಳೆ ಮೆತ್ತಗಾಗೋ ಥರ ಆಮೇಲಾದರೂ ಸಹ ನೀರನ್ನು ಹಾಕಿಬಿಟ್ಟು ನೀವು ಕುದಿಸಿ ಆ ಒಂದು ಒಗ್ಗರಣೆಗೆ ಹಾಕಬೇಕಾಗತ್ತೆ. ಸೊ ಈ ರೀತಿಯಾಗಿ ಈ ಒಂದು ಬೇಳೆಗಳು ಬೆಂದಿದೆ. ಸೊ ಇದನ್ನು ನಾವು ಚೆನ್ನಾಗಿ ಇವಾಗ ಮಸಿಬೇಕಾಗತ್ತೆ. ಈ ರೀತಿಯಾಗಿ ಪಪ್ಪನ್ನು ಮಸೆದುಕೊಳ್ಬೇಕಾಗತ್ತೆ. ಚೆನ್ನಾಗಿ ನುಣ್ಣಗಾಗಬೇಕು, ಯಾವುದೇ ಥರದ ಬೇಳೆ ಬೇಳೆ ಬೇಳೆಯಾಗಿ ಇರಬಾರ್ದು. ಸೊ ಈ ರೀತಿಯಾಗಿ ನಾವು ಮೆತ್ತಗೆ ಪಪ್ಪನ್ನು ಚೆನ್ನಾಗಿ ಮಸೆದುಕೊಂಡ್ರೆ ಪಪ್ಪು ಊಟ ಮಾಡೋದಕ್ಕೂ ಸಹ ತುಂಬ ಟೇಸ್ಟಿಯಾಗಿ ಬರುತ್ತೆ. ಈಗ ಇದು ರೆಡಿಯಾಗಿದೆ. ಸೊ ಇದಕ್ಕೆ ನಾವು ಒಗ್ಗರಣೆ ಮಾಡಿದಂತಹ ಈ ಒಂದು ಪದಾರ್ಥಕ್ಕೆ ಎಲ್ಲ ಪಪ್ಪನ್ನು ಸಹ ಸೇರಿಸ್ಬೇಕಾಗತ್ತೆ. ಈ ಒಂದು ಪಪ್ಪು ಮಾಡಬೇಕಾದ್ರೆ ನಿಮಗೆ ಮನೆಯಲ್ಲಿ ಹೇಗೆ ಕನ್ಸಿಸ್ಟೆನ್ಸಿ ಸ್ವಲ್ಪ ಸಾರು ಸಾರು ಥರ ಇರಬೇಕು ಹಾಗೆ ಮಾಡ್ಕೊಳ್ಳಿ. ಇಲ್ಲ ನಮಗೆ ಗಟ್ಟಿಯಾಗಬೇಕು ಅಂದ್ರೂ ಸಹ ಮಾಡ್ಕೊಳ್ಬಹುದು. ಸ್ವಲ್ಪ ನೀರು ಕಡಿಮೆ ಹಾಕಿದರೆ ಗಟ್ಟಿಯಾದ ಒಂದು ಪಪ್ಪು ತಯಾರಾಗುತ್ತೆ. ಸೊ ಈ ಒಂದು ಪಪ್ಪನ್ನು ಈಸಿಯಾಗಿ ಮನೆಯಲ್ಲಿ ಆಮೇಲೆ ರುಚಿಕಟ್ಟಾಗಿ ನಾವು ಮಾಡ್ಕೊಳ್ಬಹುದು, ಕಡಿಮೆ ಪದಾರ್ಥಗಳನ್ನು ನಾವು ಉಪಯೋಗಿಸ್ಕೊಂಡು. ಸೊ ಈ ಒಂದು ಪಪ್ಪನ್ನು ನಾವು ಮುದ್ದೆ ಜೊತೆಗಾದರೂ ಊಟ ಮಾಡಬಹುದು, ಆಮೇಲೆ ಅನ್ನದ ಜೊತೆಗಾದರೂ ಸಹ ಊಟ ಮಾಡಬಹುದು. ಈ ಒಂದು ಪಪ್ಪನ್ನು ಊಟ ಮಾಡಬೇಕಾದ್ರೆ ಅನ್ನದ ಜೊತೆಗೆ ಸ್ವಲ್ಪ ತುಪ್ಪವನ್ನು ಬೆರೆಸ್ಕೊಂಡು ಊಟ ಮಾಡಿದ್ರೆ ತುಂಬ ಚೆನ್ನಾಗಿರುವ ಒಂದು ಟೇಸ್ಟ್ ಕೊಡುತ್ತೆ. ಆಮೇಲೆ ಮುದ್ದೆ ಜೊತೆಗೂ ಸಹ ಇದನ್ನು ನಾವು ಊಟ ಮಾಡಬಹುದು. ಯಾವಾಗಲೂ ಸಹ ನಾವು ಪಪ್ಪನ್ನು ಮಾಡಬೇಕಾದ್ರೆ ಈ ಒಂದು ಬೇಳೆಯನ್ನು ಸರಿಯಾಗಿ ಬೇಯಿಸ್ಕೊಳ್ಬೇಕಾಗತ್ತೆ. ಕೆಲವೊಂದು ಸರಿ ಕುಕ್ಕರಲ್ಲಿ ಪೂರ್ತಿಯಾಗಿ ಬೇಯೋದಿಲ್ಲ. ಸೊ ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿ ವಿಷಲ್ಸನ್ನು ನೀವು ಓಡಿಸಿದ್ರೆ, ಅಂದರೆ ಒಂದು ಏಳೆಂಟು ವಿಷಲನ್ನು ನೀವು ಓಡಿಸಿದ್ರೆ ಪಪ್ಪು ತುಂಬ ಚೆನ್ನಾಗಿ ತಯಾರಾಗುತ್ತೆ. ಸೊ ಈ ರೀತಿಯಾಗಿ ನೀವು ಒಂದ್ಸರಿ ಸಿಂಪಲ್ಲಾಗಿ ಮನೆಯಲ್ಲಿ ಕಾರಂ ಪಪ್ಪನ್ನು ತಯಾರು ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಮುಂದಿನ ಸತಿ ಒಂದು ಒಳ್ಳೆಯ ರೆಸಿಪಿ ಜೊತೆ ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು. Thank you for watching.